Welcome to Agumbe. ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಾ ಇರೋದು. ಬಹಳ ದಿನಗಳ ನಂತರ Mr allrounder seventeen ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನಾವು ಆಗುಂಬೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಆಗುಂಬೆ ಕೇವಲ ಒಂದು ಕಿಲೋಮೀಟರ್ ಇದೆ. ನೋಡಿ, ನೋಡೋಕೆ ಎಷ್ಟೊಂದು ಡೇಂಜರಸ್ ಆಗಿ ಕಾಣಿಸ್ತಾ ಇದೆ ಆಗುಂಬೆ ಘಾಟ್ ಸೆಕ್ಷನ್ನು. ಇಲ್ಲಿಂದ ಒಂದು ಕಿಲೋಮೀಟರ್ ಇದೆ. ಒಂದು ಕಿಲೋಮೀಟರ್ ಆದಮೇಲೆ ಇಲ್ಲಿ ಯಾವ್ದು point?
Sunset view point ಸಿಗುತ್ತೆ ಇಲ್ಲಿಂದ.
Sunset view point ಸಿಗುತ್ತಂತೆ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ. ಅದು ಇಲ್ಲಿ ಕರ್ನಾಟಕದಲ್ಲಿ ತುಂಬಾನೇ ಫೇಮಸ್ ಅಂತ ಹೇಳ್ತಾರೆ ಎಲ್ಲರೂ. ಒಂದು ಕಿಲೋಮೀಟ್ರ ಒಂದು ಕಿಲೋಮೀಟ್ರು.
ಒಂದು ಕಿಲೋಮೀಟರ್.
ಇವು ನಮ್ಮ ಫ್ರೆಂಡು ರಾಘವೇಂದ್ರ ಅಂತ, ಇವ್ರ ಜೊತೆ ನಾನು ಬೈಕಲ್ಲಿ ಬಂದಿದ್ದೀನಿ. ಫಾರ್ the first time, ಮೊದಲನೇ ಬಾರಿಗೆ ನಾವು ಬೈಕಲ್ಲಿ ಆಗುಂಬೆಗೆ ಬರ್ತಾ ಇರೋದು. ಹಾಗೆ ಇದಕ್ಕೂ ಮುಂಚೆ ಬಂದಿದ್ವಿ, ಬಟ್ ಬಸ್ಸಲ್ಲಿ ಈ ಥರ ಫೀಲ್ ಕೊಡ್ತಾ ಇದ್ದಿಲ್ಲ ಬಸ್ಸಲ್ಲಿ. ಫಸ್ಟ್ ಟೈಮ್ ಬೈಕಲ್ಲಿ ಬಂದಿದ್ದೀವಿ. ಬೈಕ್ ಅಂದ ತಕ್ಷಣ ನಮ್ಮ ಹತ್ರ ಹಿಮಾಲಯ ಆಗಿರ್ಬೋದು, ಬುಲೆಟ್ ಆಗಿರ್ಬೋದು, ಕೆ ಟಿ ಎಮ್ ಆಗಿರ್ಬೋದು, ಯಾವುದೂ ಇಲ್ಲ. ನಮ್ಮ ಬಡವರ ಬಂದು H F deluxe ಬೈಕಲ್ಲಿ ಟ್ರಾವೆಲಿಂಗ್ ಮಾಡ್ಕೊತ ಬಂದಿದ್ದೀವಿ ಇಬ್ಬರೇ. ಬನ್ನಿ ಮತ್ತೆ ಅದು ಸನ್ಸೆಟ್ ಪಾಯಿಂಟ್ ನೋಡ್ಕೊಂಬರೋಣ. Wow, it is beautiful place. ಸಖತ್ತಾಗಿ ಕಾಣುತ್ತದೆ ವ್ಯೂಸ್ ಮಾತ್ರ. ನೋಡ್ತಾ ಇದ್ರಲ್ವಾ ನೀವು? Wow, amazing. ಇಲ್ಲಿಂದ ಒಂದು ಕಿಲೋಮೀಟ್ರು ಸನ್ಸೆಟ್ ಪಾಯಿಂಟು. ಅಲ್ಲಿ ಸೂರ್ಯ ಮುಳುಗುವುದು ಚೆನ್ನಾಗಿ ಕಾಣ್ತದೆ ಅಂತ ಎಲ್ಲರೂ ಹೇಳ್ತಾರೆ, ಅಲ್ಲಿ ಹೋಗ್ತಾ ಇದೀವಿ. ನೀವೇ ನೋಡ್ತಾ ಇದ್ರಲ್ವಾ ಎಷ್ಟೊಂದು ಅದ್ಭುತವಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ನಾವು ಬುಲೆಟ್ ಅಲ್ಲಿ ಬಂದ್ರೆ ಎಷ್ಟೊಂದು ಖುಷಿ ಸಿಗ್ತದಲ್ಲ ಗೊತ್ತಿಲ್ಲ, ಬಟ್ ಈ ಬೈಕಲ್ಲಿ H F deluxe ಬೈಕಲ್ಲಿ ಎಷ್ಟೊಂದು ಮಜಾ ಸಿಗ್ತಾ ಇದೆ. ಸ್ವಲ್ಪ ಚಳಿ ಚಳಿ ಆಗ್ತಾ ಇದೆ, ತುಂಬಾ ಕೋಲ್ಡ್ ಆಗ್ತಾ ಇದೆ. ನೋಡೋಕೆ ಎಷ್ಟೊಂದು ಚೆನ್ನಾಗಿ ಕಾಣುತ್ತೋ ಅಷ್ಟೊಂದು ಡೇಂಜರಸ್ ಈ ಪ್ಲೇಸು. ಯಾಕಂದ್ರೆ ಘಾಟ್ ಸೆಕ್ಷನ್ ಅಲ್ಲಿ ನೋಡ್ಬೋದಲ್ಲ, ಟರ್ನ್ ಟರ್ನ್ಗಳು ಯಾವ ತರ ಇದೆ ಅಂತ. ನೋಡಿ, ಅಂಗಡಿ ಚೆನ್ನಾಗಿದೆ ಅಲ್ವಾ? ಆಗುಂಬೆ ಅರಣ್ಯ ಉದ್ಯಾನ. ನೋಡಿ, ಇಲ್ಲಿ ತುಂಬಾ ಜನ ಟೂರಿಸ್ಟ್ಗಳು ಬಂದಿದ್ದಾರೆ. ಓಮಿನಿ ಮತ್ತೆ ಮಿನಿ ಬಸ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ವಾವ್, ನೋಡಿದ್ರಲ್ವಾ, ಬೈಕಲ್ಲಿ ರೈಡ್ ಮಾಡ್ಕೊಂತ ಬಂದ್ವಿ. ಹಾಗೆ ಇಲ್ಲಿ ಆಗುಂಬೆ ಎಷ್ಟೊಂದು ಆಳವಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸಿಕ್ಕಾಪಟ್ಟೆ ಆಳ ಇದೆ ಗುರು, ಆಕಾಶಕ್ಕೆ ಮುತ್ತಿಟ್ಟಂಗಿದೆ ಈ ಜಾಗ. ಬನ್ನಿ ತೋರಿಸ್ತೀನಿ ಪಾಯಿಂಟ್ ಅನ್ನ. ಆಗುಂಬೆ ಆಳ ನೋಡಿ ಗುರು ಹೇಗಿದೆ, ಆಕಾಶ ಭೂಮಿ ಮುತ್ತು ಕೊಟ್ಟಂಗಿದೆ. ವಾವ್, ಓ ಮೈ ಗಾಡ್, ನೋಡ್ತಾ ಇದ್ರಲ್ವಾ ಯಾವ ಥರ ಕಾಣಿಸ್ತಾ ಇದೆ.
ಬ್ಯಾಕ್ ಕವರ್ ಮಾಡ, ಬ್ಯಾಕ್ ಬ್ಯಾಕ್ ಕವರ್ ಮಾಡ, ಒಂದು ಬ್ಯಾಕ್ ಕವರ್ ಮಾಡಿದ ಲೈವ್ ಆಗಿರೋದು.
ಹುಷಾರಪ್ಪ.
ಬಾ, ನಾನು ಕ್ಯಾಮ್ರಾ ಹಿಡಿತೀನಿ, ನಿನ್ ಚೆಸ್ಟಿಗೆ.
Really amazing and dangerous place in Karnataka. ಅಂದ್ರೆ ಕರ್ನಾಟಕದಲ್ಲಿ ಅತಿ ಡೇಂಜರಸ್ ಪ್ಲೇಸ್ ಅನ್ಸುತ್ತೆ. ತುಂಬಾ ಆಳ ಇದೆ, ಬಿದ್ರೆ ನಮ್ದು ಏನು ಸಿಗಲ್ಲ, ಪ್ರಾಣಿಗಳೆಲ್ಲ ತಿನ್ಕೊಂಡ್ಬಿಡ್ತವೆ. ಅಷ್ಟೊಂದು ಆಳವಾಗಿದೆ. ತುಂಬಾ ನೋಡೋಕ್ಕೂ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ ನೋಡಿ.
ಈ ಒಂದು ಹೆಂಗ್ ಕಾಣಿಸುತ್ತೆ? ಯೂಟ್ಯೂಬರ್ ಅಣ್ಣ, ಯಾವ ಚಾನಲ್ ನೇಮ್?
ಆಯ್ತು, Mr allrounder seventeen ಅಂತ, allrounder one seven,
ಮಿಸ್ಟರ್ ಅಣ್ಣ, ಬಿಜಾಪುರದಿಂದ ಬಂದಿರಿ?
Davanagere.
Davanagere. Davanagere. Bro, YouTube channel
ಹಾಂ, YouTube.
name ಏನು? Mister seventeen, mister allrounder seventeen.
Mister allrounder one seven, Mister allrounder one seven one seven.
Allrounder. ಎಂತ ಚಳಿ ಇದೆ ಮರ ಇದು.
ನೋಡಿದ್ರಲ್ಲ ಇಷ್ಟೊತ್ತವರೆಗೂ ಎಷ್ಟೊಂದು ಅದ್ಭುತವಾಗಿ ಡೇಂಜರಸ್ ಆಗಿದೆ. ಈ ವೆದರು ಒಂಥರ ಆಕಾಶಕ್ಕೆ ಮುತ್ಕೊಟ್ಟಂಗಾಗಿದೆ, ಅಷ್ಟೊಂದು ಸೂಪರ್ ಆಗಿದೆ ನೋಡಿ. ಹಿಂದ್ಗಡೆ ಒಂದ್ ವೇಳೆ ನಾವೇನಾದ್ರೂ ಇಲ್ಲಿದ್ದ ಕೈ ಕಾಲು ತಪ್ಪಿ ಏನಾದ್ರು ಬಿದ್ರೆ ನಮ್ದು ಮೂಳೆ ಕೂಡ ಸಿಗಲ್ಲ, ಎಲ್ಲಿ ಬೀಳ್ತೀವಿ ಅಂತ ನಮ್ ದೇವರಣೆ ಗೊತ್ತಿರಲ್ಲ. But really it's really amazing place, ತುಂಬಾ ಚೆನ್ನಾಗಿದೆ. ಟೂರಿಸ್ಟು ಕೂಡ ತುಂಬಾ ಜನ ಬರ್ತಾ ಇದಾರೆ ಇಲ್ಲಿಗೆ. ನಮಗೆ ಒಂದು ತುಂಬಾ ಸಂತೋಷವಾದ ವಿಷಯ ಏನಂದ್ರೆ ನಾವು ಬೈಕಲ್ಲಿ ಬಂದಿದ್ದೀವಿ. ಎಲ್ಲೂ ಟ್ರಾವೆಲಿಂಗ್ ಅಂದ್ರೆ ಗಾಡಿಲಿ ಬಸ್ಸಲ್ಲಿ ಬಂದಿದ್ದಾರೆ, ಅವ್ರಿಗೆ ಅಷ್ಟೊಂದು ಕಿಕ್ ಕೊಡ್ತಾ ಇಲ್ಲ ಗೊತ್ತಿಲ್ಲ. ನಾವು ಬೈಕಲ್ಲಿ ಬಂದಿದ್ದೀವಿ, ಅದಕ್ಕೆ ಇಷ್ಟೊಂದು ಕಿಕ್ ಕೊಡ್ತಾ ಇದೆ. ಹಾಗೆ ತುಂಬಾ ಮಜಾ ಮಾಡ್ತಾ ಇದ್ದೀವಿ ನೋಡಿ. ಇನ್ನೊಂದ್ಸರಿ ತೋರಿಸ್ಬಿಡ್ತೀನಿ ಬ್ಯಾಕ್ ಗ್ರೌಂಡ್ ಇಂದ ನೋಡಿ, ಎಷ್ಟೊಂದು ಅದ್ಭುತವಾಗಿದೆ. ಹಾಗೆ ಅಲ್ಲಿ ಗಾಡಿಗಳು ಕೂಡ ತುಂಬಾ ಓಡಾಡ್ತಾ ಇದಾವೆ ಒಬ್ರು. ಇವಾಗ ಮತ್ತೆ ಇಲ್ಲಾಂದ್ರೆ ಹೇಳಿದ್ನಲ್ಲ ಆವಾಗಲೇ ನಿಮಗೆ ಒಂದು ಸನ್ಸೆಟ್ ಆಗೋ ಪಾಯಿಂಟ್ ಇದೆ ಅಂತ ಇಲ್ಲಿ, ಅದು ಫೇಮಸ್ ಅಂತ ಹೇಳ್ತಾ ಇದ್ದಾರೆ. ಇವಾಗ ಅಲ್ಲಿಗೆ ಹೋಗೋಣ. ಬಟ್ ಫೈನಲ್ಲಿ ನಾವು ಆಗುಂಬೆಯಲ್ಲಿ ವ್ಯೂ ಪಾಯಿಂಟ್ ಹತ್ರ ಬಂದ್ವಿ. ಮೇನ್ ಪಾಯಿಂಟ್ ಇದೆ ಅಂತ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಸನ್ಸೆಟ್ ತುಂಬಾ ಚೆನ್ನಾಗಿ ಆಗುತ್ತಂತೆ. ಈಗ ಆಲ್ರೆಡಿ ಕಾಯ್ತಾ ಇದ್ದಾರೆ ತುಂಬಾ ಜನ. ನೋಡೋಣ ಬನ್ನಿ, ಮುಂದೋಗೋಣ. ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ರೋಡಲ್ಲಿ ತುಂಬಾ ವೆಹಿಕಲ್ಸ್ ಓಡಾಡ್ತಿರ್ತವೆ. ನೋಡ್ತಾ ಇದ್ದಾರೆ ಎಷ್ಟೊಂದು ಜನ ಇದ್ದಾರೆ, ಆಲ್ರೆಡಿ ಬಂದು ವೇಟ್ ಮಾಡ್ತಾ ಇದ್ದಾರೆ.
ಇವಾಗ ಒಂದು ಕ್ಲಾರಿಟಿ ಸಿಕ್ತು ಗುರು. ವ್ಯೂ ಪಾಯಿಂಟ್ ಅಂದರೆ ಇಲ್ಲಿಂದ ಆಗುಂಬೆ ತುಂಬ ಚೆನ್ನಾಗಿ ಕಾಣಿಸುತ್ತಂತೆ. ನಂತರ ಇಕ್ಕಟ್ಟಲ್ಲೇ ಬರ್ತಾ ಇದ್ದೀವಿ. ಬ್ಯಾಗ್ಗಳು ದೊಡ್ಡದಾಗಿದೆ, ಲಗೇಜ್ ಎಲ್ಲ. ಮುಂದೆ ಎಷ್ಟೊಂದು ಜನ ಇದ್ದಾರೆ.
ಹಾಯ್ ಬಾಯ್.
ಬೈ ವ್ಯೂ ಪಾಯಿಂಟ್ ಅಂದರೆ ಜನಗಳನ್ನ ನೋಡಿದ್ರೆ ಏನು ವ್ಯೂ ನೋಡಿ.
ನೋಡಿ
ಆಗುಂಬೆಯ ವ್ಯೂ ಪಾಯಿಂಟ್ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇಲ್ಲಿ ಆಳ ಕೂಡ ಇದೆ, ಕೆಳಗಡೆ ರೋಡ್ ಇದೆ. ನೋಡಿ ಎಷ್ಟೊಂದು ಸಖತ್ತಾಗಿ ಕಾಣಿಸ್ತಿದೆ. ಅಲ್ಲಿ ಹಾಕಿದ್ದಾರೆ ನೋಡಿ, ಸೂರ್ಯಾಸ್ತಮ ವೀಕ್ಷಣೆ ಅಂತ. ಇಲ್ಲಿ ಸನ್ಸೆಟ್ ತುಂಬ ಚೆನ್ನಾಗಿ ಆಗುತ್ತಂತೆ. ನಾನಂತೂ ಯಾವತ್ತೂ ನೋಡೇ ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡ್ತಾ ಇದ್ದೀರಲ್ವಾ ಆಗುಂಬೆ ಒಂದು ಪಾಯಿಂಟ್ ಅನ್ನ. ಇಲ್ಲಿ ಸನ್ಸೆಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತಂತೆ. ಇದು ಕನ್ನಡದಲ್ಲಿ ಸೂರ್ಯಾಸ್ತಮಾನ ವೀಕ್ಷಣೆ ಅಂತ ಹಾಕಿದಾರೆ ಅಲ್ಲಿ ಬೋರ್ಡ್, ಅದನ್ನು ತೋರಿಸಿದೆ. ನೋಡಿ ಹಿಂದ್ಗಡೆ ಎಷ್ಟೊಂದು ಆಳವಾಗಿದೆ. ಇದು ಒಂದು ಹೊಸ ಫೀಲ್ ಕೊಡ್ತಾ ಇದೆ ನಮಗೆ. ಯಾಕಂದ್ರೆ ನಾವು ಬಸ್ಸಲ್ಲಿ ಫ್ಯಾಮಿಲಿ ಸಮೇತ ಬಂದಾಗ ಇಷ್ಟೊಂದೆಲ್ಲ ನೋಡೋಕೆ ಆಗಿದ್ದಿಲ್ಲ. ಇವಾಗ ನಾವು ಬೈಕಲ್ಲಿ ಬಂದಿದ್ದೀವಿ, ನಮ್ಮ ಫ್ರೆಂಡ್ ಬೈಕಲ್ಲಿ. ತುಂಬ ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ, ನೋಡೋಕ್ಕೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ನೋಡಿ ಹಿಂದ್ಗಡೆ ಕಾಣಿಸ್ತಾ ಇದೆ. ಇಷ್ಟೊತ್ತರೆಗೂ ತೋರಿಸ್ದೆ, ಈಗ ಒಂದ್ಸರಿ ನಮ್ಮ ಜೊತೆ ಇನ್ನೊಂದ್ಸರಿ ನೋಡಿ ನೀವು ಕೂಡ. ಈ ರೇಂಜಿಗೆ ಆಳವಾಗಿರುವ ತಗ್ಗನ್ನು ನಾನು ಯಾವತ್ತೂ ನೋಡೇ ಇಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಲ್ಲೆಲ್ಲ ಜನಗಳು ನಿಂತ್ಕೊತಾರೆ ಬಂದು. ಅವಾಗಲೇ ನೋಡಿದ್ರಲ್ಲ ಎಷ್ಟೊಂದು ಜನ ಇದ್ರು. ಇವಾಗ ಸನ್ಸೆಟ್ಟಿಗೋಸ್ಕರ ಕಾಯ್ತಿದ್ದಾರೆ, ಬಟ್ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ, ಮುಂದ್ಗಡೆ ಹೋಗ್ಬೇಕು. ಇನ್ನು ಇಲ್ಲಿ ನಾವು ಮುಂದೆ ಹೋಗ್ತಾ ಇರೋದು ಆಗುಂಬೆ ದಾಟ್ ಹೋಗ್ಬೇಕು. ಎಲ್ಲ ತೆಗ್ಗಲ್ಲೇ ಇದೆ ಪ್ಲೇಸ್ ಎಲ್ಲ, ಅದನ್ನು ಅದನ್ನೆಲ್ಲ ತೋರಿಸ್ಕೊಂತ ಹೋಗ್ತೀನಿ ಬನ್ನಿ.
ಆ ಟವರ್ ತೋರಿಸ್ತೇನೆ, ಟವರ್ ಟವರ್ ಮೇಲ್ಗಡೆ ಟವರ್ ಟವರ್.
ಹಾಗೆ ಇಲ್ಲಿ ನೋಡಿ ಟವರ್ ಇದೆ ನೋಡಿ, ಇಲ್ಲಿ ಸಿಗ್ನಲ್ಗೋಸ್ಕರ ಟವರ್ ಕೂಡ ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂಥರ ತುಂಬ ಚೆನ್ನಾಗಿದೆ, ಒಂಥರ ಪೂರ್ತಿಯಾಗಿ ಚೆನ್ನಾಗಿದೆ. ಬಟ್ ನೆಟ್ವರ್ಕ್ ಕೂಡ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಈ ಕಾಡಲ್ಲಿ.
ಇಲ್ಲಿ ಇಲ್ಲಿ ನಮ್ಮ ಅಣ್ಣ ತಮ್ಮ ಅದಾರ, ಬನ್ನಿ ಮಾತಾಡ್ಸೋಣ.
ಇಲ್ಲಿ ನಮ್ಮ ಅಣ್ತಮ್ಮ ಇದ್ದಾರೆ, ಬನ್ನಿ ಮಾತಾಡ್ಸೋಣ.
ಹಾಯ್, ನಮಸ್ತೆ.
ನೋಡಿ ನಮ್ಮ ಅಣ್ತಮ್ಮ ಇದ್ದಾರೆ, ಅವ್ರು ಹಂಗೆ ಹೋಗ್ತಾರೆ ಎದ್ರಕೊಂಡು.
ಹಂಗೆ ಹೋಗ್ತಾ ಇದ್ದಾರೆ ಅವರು, ಮಾತಾಡಿಸ್ತಾ ಇಲ್ಲ. ಬನ್ನಿ ಮತ್ತಿನ್ನು ಕೆಳಗಡೆ ಹೋಗೋಣ. ತುಂಬ ಡೌನಲ್ಲಿದೆ, ಡೌನಲ್ಲಿ ಹೋಗ್ಬೇಕು, ಫುಲ್ ಡೌನ್ ಇದೆ. ಅದನ್ನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ. ಆ, ನೋಡಿದ್ರಲ್ಲ ಸೂರ್ಯಾಸ್ತದ ಒಂದು ಪಾಯಿಂಟು ಆಗುಂಬೆಯಲ್ಲಿ. ಬಟ್ ಸನ್ಸೆಟ್ ಆಗೋವರೆಗೂ ಇಲ್ಲಿರಕ್ಕೆ ನಮಗೆ ಅಷ್ಟೊಂದು ಟೈಮ್ ಇಲ್ಲ, ಹೋಗ್ಲೇಬೇಕು. ನೋಡಿ ಬೋರ್ಡ್ ಬೇರೆ ಕಾಣಿಸ್ತದೆ, ಸೂರ್ಯಾಸ್ತಮಾನ ವೀಕ್ಷಣೆ ಅಂದ್ಬಿಟ್ಟು. ಈ ಬೋರ್ಡ್ ಮುಂದಾಗಡೆನೆ ಇದು ನೋಡ್ತಾ ಇರೋದು. ತುಂಬಾ ಜನ ಇದ್ರು ಇಲ್ಲಿವರೆಗೂ, ಬಟ್ ಇವಾಗ ಎಲ್ಲರೂ ಹೋಗಿದ್ದಾರೆ. ಇವಾಗ ನಾವು ಇದೆಲ್ಲ ನೋಡ್ಕೊಂಡ್ಬಿಟ್ಟು ಡೌನಲ್ಲಿ ಹೋಗ್ತಾ ಇದೀವಿ. ಡೌನ್ ಸಿಕ್ಕಾಪಟ್ಟೆ ಡೇಂಜರಸ್ ಆಗಿದೆ ನೋಡಿ. ನಾವು ನಿಮ್ಮ ಜೊತೆನೆ ಬರ್ತಾ ಇದೀವಿ. ನಿಜವಾಗ್ಲೂ ಕರ್ನಾಟಕದಲ್ಲಿ ಅತಿ ಆಳವಾದ ಪ್ರದೇಶ ಅಂದ್ರೆ ಇದೇ ಅನ್ಸುತ್ತೆ. ಇದೇ ಇನ್ನೂ ಆಳವಾಗಿತ್ತು, ಬಟ್ ಇದು ತುಂಬಾ ಡೇಂಜರಸ್ ಆಗಿ ಕಾಣ್ತಾ ಇದೆ. ತುಂಬಾ ಎಕ್ಸ್ಪೆನ್ಸಿವ್ ಆಗಿರ್ತಕ್ಕಂಥ ಜಾಗ ಇದು. ನೋಡಿ, ಈ ತರ ಟರ್ನಿಂಗ್ಸ್ ಎಲ್ಲ ಇದೆ ಇಲ್ಲಿ.